ಸಾಲು ಸಾಲು ಹತ್ಯೆಗಳಿಂದ ಕಂಗೆಟ್ಟಿರುವ ದಕ್ಷಿಣ ಕನ್ನಡದಲ್ಲಿ ಇದೀಗ ಶಾಂತಿ ಮರುಸ್ಥಾಪನೆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಜಿಲ್ಲೆಯ 36 ಜನರನ್ನ ಗಡೀಪಾರು ಮಾಡಲು ನಿರ್ಧರಿಸಿದೆ. ಪಟ್ಟಿಯಲ್ಲಿರುವ 36 ಜನರಿಗೂ ನೋಟಿಸ್ ಕಳಿಸಿರುವ ಪೊಲೀಸ್ ಇಲಾಖೆ ವಿಚಾರಣೆಗೆ ಹಾಜರಾಗುವಂತೆ ತಿಳಿಸಿದೆ. ಈ ನೋಟಿಸ್ ಸಿಗುತ್ತಿದ್ದಂತೆ ಗಡಿಪಾರು ಪಟ್ಟಿಯಲ್ಲಿರುವ ಪುತ್ತೂರಿನ ಅಬ್ದುಲ್ ಹಕೀಂ ಶಾಸಕ ಅಶೋಕ್ ರೈ ವಿರುದ್ಧ ಸಿಡಿದೆದ್ದಿದ್ದಾರೆ. ಶಾಸಕರ ಒತ್ತಡದ ಮೇರೆಗೆ ನನ್ನ ಮೇಲೆ 9 ಸುಳ್ಳು ಕೇಸ್ ದಾಖಲಿಸಿ ನನ್ನ ಗಡಿಪಾರಿಗೆ ಷಡ್ಯಂತ್ರ ರೂಪಿಸಲಾಗಿದೆ. ಶಾಸಕರ ತಪ್ಪುಗಳನ್ನ ಎತ್ತಿ ಹಿಡಿದು ಅವುಗಳ ವಿರುದ್ಧ ಧ್ವನಿ ಎತ್ತಿದ್ದೇನೆ ಎಂಬ ಒಂದೇ ಒಂದು ಕಾರಣಕ್ಕೆ ಗಡಿಪಾರು ಪಟ್ಟಿಗೆ ನನ್ನ ಹೆಸರು ಸೇರಿಸಲಾಗಿದೆ. ಮುಸ್ಲಿಮರಿಂದ ಓಟು ಪಡೆದು ಗೆದ್ದು ನಿರಂತರವಾಗಿ ಮುಸ್ಲಿಮರಿಗೆ ಅನ್ಯಾಯ ಮಾಡಿರುವ ಅಶೋಕ್ ರೈ ವಿರುದ್ಧ ಮಾತನಾಡಿದ್ದೇನೆ ಎಂಬ ಕಾರಣಕ್ಕೆ ನನ್ನ ಮೇಲೆ ಸುಳ್ಳು ಕೇಸು ದಾಖಲಿಸಿರುವ ಇವರು ಯಾವ ಸೀಮೆಯ ರಾಜಕೀಯ ನಾಯಕ? ಅಬ್ದುಲ್ ರಹೀಂ ಹತ್ಯೆ ಹಿನ್ನೆಲೆ ಉಸ್ತುವಾರಿ ಸಚಿವರು ಭೇಟಿ ನೀಡದ ಸಂದರ್ಭ ಮುಸ್ಲಿಮರ ಮನೆಗೆ ಭೇಟಿ ನೀಡಿ ಸಾಂತ್ವನ ನೀಡಬೇಕಾಗುತ್ತದೆ ಎಂದು ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ತಪ್ಪಿಸಿಕೊಂಡ ಅಶೋಕ್ ರೈಗೆ ರಾಜಕೀಯದ ಬಗ್ಗೆ ಕಿಂಚಿತ್ತೂ ತಿಳಿದಿಲ್ಲ ಎಂದು ಅಬ್ಬರಿಸಿದ್ದಾರೆ.
AC ಅವರು ಕಳಿಸಿದ ನೋಟಿಸ್ ಅದರಲ್ಲಿ ಇರುವುದೇನು, ನಿಮ್ಮನ್ನು ಯಾಕೆ ಗಡಿಪಾರು ಮಾಡಬಾರದು ಅಂತೇಳಿ ಇದೆ. ನಾನು ಆ ಪತ್ರವನ್ನು ಓದಿದಾಗ ಆ ಪತ್ರದಲ್ಲಿ ಇರುವುದೇನು, ನನ್ನ ಮೇಲೆ 9 ಕೇಸ್ ಇದೆ ಅಂತೇಳಿ ಪುತ್ತೂರು ಪೊಲೀಸಿನವರು ಸುಳ್ಳು AC ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸುಳ್ಳು. ಶಾಸಕರ ಒತ್ತಡದ ಮೇರೆಗೆ ನಿರಂತರ 4 ತಿಂಗಳಿಂದ ಪುತ್ತೂರು ಶಾಸಕರು ಹಕೀಂ ಕೂರನಕೊಂಡು ನೀವು ಗಡಿಪಾರು ಮಾಡಬೇಕಂತೇಳಿ ಇದೇ ಪುತ್ತೂರು ಪೊಲೀಸ್ ಸ್ಟೇಷನ್ಗೆ ಖುದ್ದು ನನ್ನ ಹತ್ರ ಪುತ್ತೂರು ಇನ್ಸ್ಪೆಕ್ಟರ್ ಈಗ ಇರುವಂಥ ಪುತ್ತೂರು ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ನೀವು ಶಾಸಕರ ಬಗ್ಗೆ ಮಾತನಾಡಬಾರದು, ಇನ್ನು ಮುಂದಕ್ಕೆ ಪುತ್ತೂರು ಶಾಸಕರ ಬಗ್ಗೆ ಮಾತನಾಡಬಾರದು, ನೀವು ಸರ್ಕಾರದ ತಪ್ಪುಗಳನ್ನು ಮಾತನಾಡಬಾರದು, ಮಾತನಾಡಿದರೆ ನಿಮ್ಮನ್ನು ಮತ್ತೊಮ್ಮೆ ಗಡಿಪಾರು ಮಾಡಿಸ್ತೇವೆ ಅಂತೇಳಿ ಇದೇ ಪುತ್ತೂರು ಇನ್ಸ್ಪೆಕ್ಟರ್ ಮೊನ್ನೆ ಹೇಳಿದ್ದಾರೆ. ನಾನು 4 ತಿಂಗಳ ಹಿಂದೆ ವಿಡಿಯೋದಲ್ಲಿ ಹೇಳಿದ್ದೇನೆ, ಈ ನನ್ನನ್ನು ಗಡಿಪಾರು ಮಾಡಲಿಕ್ಕೆ ಕುತಂತ್ರ ಮಾಡ್ತಾ ಇದ್ದಾರೆ ಪುತ್ತೂರು MLA ಅಂತೇಳಿ. ನನ್ನಂಥವರನ್ನು ಗಡಿಪಾರು ಮಾಡಬೇಕಾಗಿದೆ ಅಲ್ಲ, ಇಲ್ಲಿ ಕೋಮು ಗಲಭೆ ಪ್ರಚೋದನೆ ಕೊಡುವಂಥವ್ರು, ಕೊಲೆ ಮಾಡುವಂಥವ್ರು, 307 ಕೇಸ್ ಇದ್ದಂಥವರನ್ನು ಗಡಿಪಾರು ಮಾಡಬೇಕಾಗಿದ್ದು. ಇದೇ ಪುತ್ತೂರು ಶಾಸಕ ಅಶೋಕ್ ರೈ ಒಟ್ಟಿಗೆ ಇರುವವರು ಯಾರು? ಪ್ರಜ್ವಲ್ ರೈ, ದೀಚ್ ರೈ, ಬೇರೆ ಈ ಇತ್ತೀಚೆಗೆ ಅಂದರೆ ನಗರಸಭೆ ಅಧ್ಯಕ್ಷ ನಿಂದನೆ ಮಾಡಿದಂಥ 307 ಕೇಸ್ ಇದ್ದಂಥ ವ್ಯಕ್ತಿಗಳನ್ನು ಗಡಿಪಾರು ಮಾಡೋದು ಬಿಟ್ಟು ಶಾಸಕರ ತಪ್ಪುಗಳನ್ನು ಎತ್ತಿ ತೋರಿಸಿದಂಥ ವ್ಯಕ್ತಿಯನ್ನು ಗಡಿಪಾರು ಮಾಡೋದಾದರೆ ಇದು ಯಾವ ನ್ಯಾಯ?